ಸಂಗೀತ. ಇಂದಿನ ಈ ಕಾರ್ಯಕ್ರಮದಲ್ಲಿ ಶೇಖರ್ ಪೂಜಾರ್ ಅವರಿಂದ ಲಾವಣಿ ಪದಗಳು.
ಕೇಳಿರಿ ಕೇಳಿರಿ ಕಲಿ ಚೆನ್ನಮ್ಮನ ಕಥೆಯನ್ನು ಹೇಳುವೆ ನಾ ಪೂರ. ಕೆಚ್ಚಿನ ನಾಡಿನ ಕಾಕತಿ ಗ್ರಾಮದಿ ಕೇಸರಿಣಿಯು ಜನಿಸಿದಳಣ್ಣ. ದಯಾ ನ್ಯಾಯಗಳ ಸಂಗಮ ದೊರೆ ನಮ್ಮ ಧೂಳಪ್ಪ ದೇಸಾಯಿ. ಬಾಳ ಜನರಿಗೆ ಬೇಕಾದಂತವ ಸಂಪನ್ನ ನಮ್ಮ ಗಣಿ. ಸರಿದೊರೆಯಾಗಿ ಸತಿ ಇರಲಿವನಿಗೆ ಪದ್ಮಾವತಿ ದೇವಿ. ಇವರ ಉದರದಲ್ಲಿ ಉದಯಿಸಿ ಬಂದಳು ರಾಣಿ ಚೆನ್ನಮ್ಮಾಜಿ, ಕೇಸರಿನಿ ಚೆನ್ನಮ್ಮಾಜಿ. ಇವರ ಉದರದಲ್ಲಿ ಉದಯಿಸಿ ಬಂದಳು ರಾಣಿ ಚೆನ್ನಮ್ಮಾಜಿ, ಕೇಸರಿನಿ ಚೆನ್ನಮ್ಮಾಜಿ. ಸುತ್ತು ಹಳ್ಳಿಗಳು ಕರುಷದ ಹಬ್ಬವು ದಾನ ಧರ್ಮ ಮಠ ಮಂದಿರದಿ. ಹಿಗ್ಗು ಮನೆಯೊಳಗೆ ನೂಕು ನುಗ್ಗಲದು ಅನ್ನದಾನವದು ಬಡ ಜನದಿ. ಹೆಣ್ಣು ಹೆತ್ತವರು ಕರುಷವ ಪಟ್ಟರು ಇಂದಿನವರು ಬರಿ ಅಳುತಿಹರು. ಹೆಣ್ಣು ಕೆರವುದನೆ ತಡೆಯುವರು. ಪಳಗಿಸಿ ನೋಡಿರಿ ಬೆಳಗಿಸಿ ನೋಡಿರಿ ಹೆಣ್ಣು ಜಗವನೇ ತೂಗುವುದು. ಹೆಣ್ಣಿನಿಂದ ಏನಾಗುವುದನ್ನುವ ಶಂಕೆಯ ಕಂಗೆಟ್ಟೋಡುವುದು. ಗಂಡು ಗಲಿಯ ಈ ಚೆನ್ನಮ್ಮನಾದಳು, ಗಂಡುಗಳೆಲ್ಲರೂ ಬೆಕ್ಕಿದರು ಮಣ್ಮುಕ್ಕಿದರು. ವೀರ ಚೆನ್ನಮ್ಮಾಜಿ ಗಂಭೀರ ಚೆನ್ನಮ್ಮಾಜಿ, ವೀರ ಚೆನ್ನಮ್ಮಾಜಿ ಗಂಭೀರ ಚೆನ್ನಮ್ಮಾಜಿ. ಕಿರಿಯ ವಯಸ್ಸಿನ ಹಿರಿಮೆ ತೋರಿದಳು, ಕತ್ತಿ ಹಿಡಿದು ತಿರುಗಾಡಿದಳು. ಏಳು ಮೆಟ್ಟಿನ ಹುಲಿಯ ಕೊಂದಳು, ನಾಡ ಜನರು ಬಲು ಚಕಿತರಾದರು. ಅಂದಿನ ತೇಜವು ಅಂದಿನ ಜಾಣ್ಮೆಯು ಎಂದೆಂದೂ ಹಸುರಾಗಿಹುದು, ಎಂದೆಂದೂ ಹಸುರಾಗಿಹುದು. ಯೋಗ ಯೋಗವು ಕಂಕಣದಳದಿ ಮಲ್ಲ ಸರ್ಜನ ಕೈ ಹಿಡಿದು ರಾಣಿಯಾಗಿ ನಡೆದಾಳು ಚೆನ್ನಮ್ಮ, ಕರುನಾಡ ಕೀರ್ತಿ ಬೆಳಗಿದಳು. ಕೇಳಿರಿ ಕೇಳಿರಿ ಕಲಿ ಚೆನ್ನಮ್ಮನ ಕಥೆಯನ್ನು ಕೇಳುವೆ ನಾ ಪೂರ. ಕೆಚ್ಚಿನ ನಾಡಿನ ಕಾಕತಿ ಗ್ರಾಮದಿ ಕೇಸರಿನಿಯು ಜನಿಸಿದಳಣ್ಣ. ಸುತ್ತಲು ಅರಿಗಳು ಕಿತ್ತೂರ ಮುತ್ತಲು ಮಲ್ಲ ಸಜ್ಜ ಹೋರಾಡಿದನು. ವೀರ ಸ್ವರ್ಗವನ್ನೇ ಸೇರಿದನು, ರಾಣಿಗಾನತಿಯ ಮಾಡಿದನು. ಪತಿಯ ಆನತಿಯ ಸತಿಯು ಪಾಲಿಸುತ್ತ ಪಣವ ತೊಟ್ಟು ಕಣ ತಿಳಿದಿಗಳು, ಪಣವ ತೊಟ್ಟು ಕಣ ತಿಳಿದಿಗಳು. ಪಟ್ಟಕ್ಕೆ ಏರುವ ಪುತ್ರ ರತ್ನಗಳು ದಕ್ಕದೆ ಹೋಗಿರಲು ಅಕ್ಕನ ದೂರಿಗೆ ಸ್ವಂತ ಮಗನನೇ ಬಲಿಗೈದಿಗಳು.
ದುಃಖ ನುಂಗಿದಳು, ಚಿಂತೆ ಹಿಂಗಿದಳು, ದತ್ತಕ ಪುತ್ರನ ಪಟಗಟ್ಟಿದಳು. ಕೇಳಿರಿ ಕೇಳಿರಿ ಕಲಿ ಚೆನ್ನಮ್ಮನ ಕಥೆಯನ್ನು ಕೇಳುವೆ ನಾಪೂರ. ಕೆಚ್ಚಿನ ನಾಡಿನ ಕಾಕತಿ ಗ್ರಾಮದಿ ಕೇಸರಿಣಿ ಜನಿಸಿದಳಣ್ಣ. ಕೆಂಪು ಮುಖದವರ ಕಪ್ಪು ಕಾರ್ಯವನ್ನು ಖಂಡಿಸಿ ದಂಡಿಸಿ ನಡೆದಿಗಳು, ಖಂಡಿಸಿ ದಂಡಿಸಿ ನಡೆದಿಗಳು. ಹರ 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 ಮಹಾದೇವ ಎನ್ನುತ್ತ ಬಿರುಗಾಳಿ ಬರಸಿಡಿಲೆರಗುವನು ರಣರಂಗದಲ್ಲಿ ಧುಮುಕಿದಳು, ವೈರಿರುಂಡ ಚೆಂಡಾಡಿದಳು. ರಣರಂಗದಲ್ಲಿ ಧುಮುಕಿದಳು, ವೈರಿರುಂಡ ಚೆಂಡಾಡಿದಳು. ಅಮಟೂರ ಬಾಳು ನಮಕೀನ ಗುಂಡು ಥಾಕರೆಗೆ ಯಮನ ಕರೆ ನೀಡಿತು, ಥಾಕರೆಗೆ ಯಮನ ಕರೆ ನೀಡಿತು. ಪತಾಕೆ ಹಾರಿಸಿ ಪರಾಕು ಹಾಕುತ್ತ ಜಯಭೇರಿಯನೇ ಪಡೆದಿಗರು ನಮ್ಮ ಸೈನಿಕರು, ಬಲು ಹೆಮ್ಮೆಯ ಸೈನಿಕರು, ನಮ್ಮ ಸೈನಿಕರು ಬಲು ಹೆಮ್ಮೆಯ ಸೈನಿಕರು. ಆದರೆ ಏನದು, ಆದರೆ ಏನದು, ಏನು ಮಾಡುವುದು, ಕಪಟ ಮೋಸ ತಲೆ ಹಾಕಿದನು. ದೇಶದ್ರೋಹಿಗಳು ಆಗಲು ಇದ್ದರು, ನಾಡಿಗೆ ಎರಡನು ಬಗೆದಿಗರು. ಇವರ ಬಲದಿ ಆಂಗ್ಲರು ಮತ್ತೆದ್ದರು, ಆಸೆಗೆ ಲೇಸನೆ ಮಾರಿದರು, ಆಸೆಗೆ ಲೇಸನೆ ಮಾರಿದರು. ಹೇಸಿ ಗುಣದಿ ಆ ಮದ್ದು ಗುಂಡಿಗೆ ಎಣ್ಣೆ ನೀರನ್ನು ಸುರಿದಿಗರು, ಖುಷಿಯ ಸುಖಕ್ಕೆ ಸುರಿಸಿದರು. ಪಿತೂರು ಮಾಡುತ್ತ ನಡೆದಿಗರು, ಪಿತೂರು ಮಾಡುತ್ತ ನಡೆದಿಗರು. ಕೇಳಿರಿ ಕೇಳಿರಿ ಕಲಿ ಚೆನ್ನಮ್ಮನ ಕಥೆಯನ್ನು ಪೂರ. ಹೆಚ್ಚಿನ ನಾಡಿನ ಕಾಕತಿ ಗ್ರಾಮ ಹೆಸರಿನಿ ಜನಿಸಿದಳಣ್ಣ. ಹೆಚ್ಚಿನ ನಾಡಿನ ಕಾಕತಿ ಗ್ರಾಮದಿ ಹೆಸರಿನಿ ಜನಿಸಿದಳಣ್ಣ.
ಉದರ ವೈರಾಗ್ಯವಿದೋ ನಮ್ಮ ಪದುಮನಾಭನಲಿ ಲೇಷ ಭಕುತಿಯಿಲ್ಲ, ಉದರ ವೈರಾಗ್ಯವಿದೋ. ಉದರ ವೈರಾಗ್ಯವಿದೋ ನಮ್ಮ ಪದುಮನಾಭನಲಿ ಲೇಷ ಭಕುತಿಯಿಲ್ಲ, ಉದರ ವೈರಾಗ್ಯವಿದೋ. ಉದಯ ಕಾಲದಲೆದ್ದು ಗಡಗಡ ನಡಗುತ ಮಿಂದೆವೆಂದು ಹೇಳುತ್ತಲೀ. ಮದ ಮತ್ಸರ ಮೋಹ ಒಳಗೆ ತುಂಬಿಟ್ಟುಕೊಂಡು, ಮದ ಮತ್ಸರ ಮೋಹ ಒಳಗೆ ತುಂಬಿಟ್ಟುಕೊಂಡು ಬದಿಯಲ್ಲಿದ್ದವರಿ ಆಶ್ಚರ್ಯ ತೋರುವುದು ಉದರ ವೈರಾಗ್ಯವಿದು. ಕಂಚುಗಾರರ ಅಂಗಡಿಯಂದದೆ ಕಂಚು ಹಿತ್ತಾಳೆಯ ಪ್ರತಿಮೆಯ ನೆರಹಿ ಮಿಂಚಲೇನುತೆ ಬಹು ಜ್ಯೋತಿಗಳನ್ನೇ ಹಚ್ಚಿ, ಮಿಂಚಲೇನುತೆ ಬಹು ಜ್ಯೋತಿಗಳನ್ನೇ ಹಚ್ಚಿ ವಂಚನೆಯಲಿ ಘನ ಪೂಜೆ ಮಾಡುವುದು ಉದರ ವೈರಾಗ್ಯವಿದು. ನಮ್ಮ ಪದುಮನಾಭನಲಿ ಲೇಷ ಭಕುತಿಯಿಲ್ಲ ಉದರ ವೈರಾಗ್ಯವಿದು. ಕರದೋಳು ಜಪಮನಿ ಬಾಯೋಳು ಮಂತ್ರವೋ ಅರಿವೆಯ ಮುಸಕನು ಮೋರೆಗೆ ಹಾಕಿ ಪರಸತಿ ಪರಧನಕ್ಕಾಗಿ ಚಿಂತಿಸುತ್ತೆ, ಪರಸತಿ ಪರಧನಕ್ಕಾಗಿ ಚಿಂತಿಸುತ್ತೆ ಪರಮ ವೈರಾಗ್ಯದ ಮೂರ್ತಿ ಎಣಿಸುವುದು ಉದರ ವೈರಾಗ್ಯವಿದು. ನಮ್ಮ ಪದುಮನಾಭನಲಿ ಲೇಷ ಭಕುತಿಯಿಲ್ಲ ಉದರ ವೈರಾಗ್ಯವಿದು. ನಾನು ಎಂಬುದು ಬಿಟ್ಟು ಜ್ಞಾನಿಗಳೊಡಗೂಡಿ ಏನೆಲ್ಲಕ್ಕೆ ದೇವ ಪ್ರೇರಣೆಯಂದು. ನಾನು ಎಂಬುದ ಬಿಟ್ಟು ಜ್ಞಾನಿಗಳೊಡಗೂಡಿ ಏನೆಲ್ಲಕ್ಕೆ ದೇವ ಪ್ರೇರಣೆಯಂದು.
ಧ್ಯಾನಿಸಿ ಮೌನದಿ ಪುರಂದರ ವಿಠಲನ, ಧ್ಯಾನಿಸಿ ಮೌನದಿ ಪುರಂದರ ವಿಠಲನ, ಕಾಣದೆ ಮಾಡಿದ ಕಾರ್ಯಗಳೆಲ್ಲವೂ ಉದರ ವೈರಾಗ್ಯವಿದು.
ಖರೆ ಹೇಳುತ್ತೀನಿ, ನಿಜ ಹೇಳುತ್ತೀನಿ, ಪ್ರೀತಿಗೆ ಸರಿ ಸಮವೇನೈತಿ. ಒಬ್ಬರಿಗೊಬ್ಬರು ಪ್ರೀತಿಲ್ಲ ನಡೆದರೆ ಸ್ವರ್ಗವೇ ನಮ್ಮ ಕಣ್ಣ ಮುಂದೈತಿ. ತಂದೆ ತಾಯಿಗಳು ಮಗುವ ಪ್ರೀತಿಸಿರೆ ಮಗುವು ಜಗವ ಪ್ರೀತಿಸುತ್ತೈತೆ. ಮಗುತಾ ಬೆಳೆದು ಜಗ ಪ್ರೀತಿಸಿದರೆ ಜಗವೇ ನಂದನವನದಂತೆ. ಅಣ್ಣ ತಮ್ಮರ ನಡುವಿರ ಪ್ರೀತಿ ಕಲ್ಯಾಣಕ್ಕೆ ಕರೆ ನೀಡೈತಿ. ತಿಳಿದು ಬಾಳಿರೆ ಯಾವ ಅಳಿದಿರೆ ಕೋರ್ಟು ಕಚೇರಿ ಮಾತಿಲ್ಲೈತಿ. ಗಂಡ ಹೆಂಡಿರ ಪ್ರೀತಿ ಎಂದಿರೆ ಮನೆಗೆ ಸುಂದರ ಮಂದಿರವಂತೆ. ಗಂಡ ಹೆಂಡಿರು ಪ್ರೀತಿ ಎಂದರೆ ಮನೆ ಸುಂದರ ಮಂದಿರವಂತೆ. ಪ್ರೀತಿ ನಂಬಿಗೆ ನೀತಿ ಇದ್ದರೆ ಛೇದ ವಿಚ್ಛೇದವು ಎಲ್ಲೈತಿ. ಜಾತಿ ಜಾತಿ ನಡು ಪ್ರೀತಿ ಇದ್ದರೆ ಜಗಳಕ್ಕೆ ದಾರಿಯು ಎಲ್ಲೈತಿ. ಜಾತಿ ದಂಗೆಗಳು ಕೋತಿ ಆಟಗಳು ಪ್ರೀತಿಯಿಂದ ಬಗೆಹರಿದೈತಿ, ಪ್ರೀತಿಯಿಂದ ಬಗೆಹರಿದೈತಿ. ವರ ಕನ್ಯೆಯಲ್ಲಿ ಪ್ರೀತಿ ಮೆಚ್ಚುಗೆ ವರದಕ್ಷಿಣೆ ಮಾತೆಲ್ಲೈತಿ. ಅತ್ತೆ ಮಾವರು ಸೊಸೆ ಪ್ರೀತಿಸಿದರೆ ದುರ್ಮರಣಕ್ಕೆ ಸ್ಥಳವೆಲ್ಲೈತಿ. ಅತ್ತೆ ಮಾವರು ಸೊಸೆ ಪ್ರೀತಿಸಿದರೆ ದುರ್ಮರಣಕ್ಕೆ ಸ್ಥಳವೆಲ್ಲೈತಿ. ಮಾಲೀಕರೆಲ್ಲರೂ ಪ್ರೀತಿ ಮಾಡಿದರೆ ಕೂಲಿಕಾರಗೆ ಚಿಂತೆಲ್ಲೈತಿ. ಕೂಲಿಕಾರ ಸರಿ ಕೆಲಸ ಮಾಡಿದರೆ ಸುಖದ ದಾರಿ ನಮ್ಮ ಮುಂದೈತಿ. ವ್ಯಾಪಾರಸ್ಥರು ಪ್ರೀತಿಲ್ಲ ನಡೆದರೆ ದುರಾಸೆ ಮಾತು ಎಲ್ಲೈತಿ. ದೇಶವ ಪ್ರೀತಿಸಿ ಅರಿತು ನಡೆದರೆ ಕಳ್ಳ ವ್ಯಾಪಾರವು ಎಲ್ಲೈತಿ. ಅಧಿಕಾರಿಗಳು ಪ್ರೀತಿಲ ನಡೆದರೆ ನಾಗರಿಕರ ಮನೆ ಕರಗೈತಿ. ನಾಗರಿಕರು ತಾವು ಪ್ರೀತಿಲೆ ಇದ್ದರೆ ಎಲ್ಲರ ಹಿತವೂ ಅಡಗೈತಿ, ಎಲ್ಲರ ಹಿತವೂ ಅಡಗೈತಿ. ಕರೆ ಹೇಳ್ತೀನಿ, ನಿಜ ಹೇಳ್ತೀನಿ, ಪ್ರೀತಿಗೆ ಸರಿ ಸಮವೇನೈತಿ. ಒಬ್ಬರಿಗೊಬ್ಬರು ಪ್ರೀತಿಲೆ ನಡೆದರೆ ಸ್ವರ್ಗವೇ ನಮ್ಮ ಕುಣ ಮುಂದೈತಿ, ಸ್ವರ್ಗವೇ ನಮ್ಮ ಕಣ್ಣ ಮುಂದೈತಿ. ಗುರು ಶಿಷ್ಯರೇ ಪ್ರೀತಿ ಇದ್ದರೆ ಜ್ಞಾನವು ಸರಿಯಾಗಿ ದೊರೆತೈತಿ. ಮಂತ್ರಿವರ್ಯರಲ್ಲಿ ಪ್ರೀತಿ ಇದ್ದರೆ ಪ್ರಜರ ಪುಣ್ಯ ಹುಲುಸಾಕೈತಿ.
ಜನಪದ ಸಂಗೀತ ಕಾರ್ಯಕ್ರಮದಲ್ಲಿ ಲಾವಣಿ ಪದಗಳನ್ನು ಕೇಳುತ್ತಿರುವಿರಿ. ಇನ್ನು ಮುಂದೆ ಸರಿಯಾಗಿ 8:45ಕ್ಕೆ ಹಿಂದಿಯಲ್ಲಿ, 9 ಗಂಟೆಗೆ ಇಂಗ್ಲಿಷ್ನಲ್ಲಿ ವಾರ್ತಾ ಪ್ರಸಾರವಾಗುವುದು ದೆಹಲಿ ಕೇಂದ್ರದಿಂದ.
ದೊಡ್ಡದು ಜಗದೊಳಗೆ. ಕಲಾಶೇಖರನು ಪದ ಹಾಡುವನು, ಪ್ರೀತಿಯು ದೊಡ್ಡ ಮಕುಣ ಮುಂದೈತಿ, ಸ್ವರ್ಗವೇ ನಮ್ಮ ಕಣ್ಣ ಮುಂದೈತಿ. ಗುರು ಶಿಷ್ಯರೇ ಪ್ರೀತಿ ಇದ್ದರೆ ಜ್ಞಾನವು ಸರಿಯಾಗಿ ದೊರೆತೈತಿ. ಮಂತ್ರಿವರ್ಯರಲ್ಲಿ ಪ್ರೀತಿ ಇದ್ದರೆ ಪ್ರಜರ ಪುಣ್ಯ ಹುಲಸಾಕೈತಿ. ಪ್ರಜರು ತಿಳಿದು ಕರ್ತವ್ಯ ಮಾಡಿದರೆ ಖಂಡಿತ ಬಾಳು ಹಸನೈತಿ, ಖಂಡಿತ ಬಾಳು ಹಸನೈತಿ. ಕಲಾಶೇಖರನು ಪದ ಹಾಡುವನು, ಪ್ರೀತಿಯು ದೊಡ್ಡದು ಜಗದೊಳಗೆ. ಕಲಾಶೇಖರನು ಪದ ಹಾಡುವನು, ಪ್ರೀತಿಯು ದೊಡ್ಡದು ಜಗದೊಳಗೆ, ಪ್ರೀತಿಯು ದೊಡ್ಡದು ಜಗದೊಳಗೆ. ಖರೆ ಹೇಳ್ತೀನಿ, ನಿಜ ಹೇಳ್ತೀನಿ, ಪ್ರೀತಿಗೆ ಸರಿಸಮವೇನೈತಿ. ಒಬ್ಬರಿಗೊಬ್ಬರು ಪ್ರೀತಿಲ್ಲೇ ನಡೆದರೆ ಸ್ವರ್ಗವೇ ನಮ್ಮ ಕಣ್ಣ ಮುಂದೈತಿ. ಒಬ್ಬರಿಗೊಬ್ಬರು ಪ್ರೀತಿಲ್ಲೇ ನಡೆದರೆ ಸ್ವರ್ಗವೇ ನಮ್ಮ ಕಣ್ಣ ಮುಂದೈತಿ, ಸ್ವರ್ಗವೇ ನಮ್ಮ ಕಣ್ಣ ಮುಂದೈತಿ.